ನಮಸ್ತೆ ಬಂಧುಗಳೇ, ಚಪಾತಿ ಮೆತ್ತಗಿರಬೇಕು, ಪದರ ಪದರ ಇರಬೇಕು, ಹೋಳ್ಗೆಗಿಂತಲೂ ರುಚಿಯಾಗಿರಬೇಕು, ಟಿಶ್ಯೂ ಪೇಪರ್ಗಿಂತ ತೆಳ್ಳಗಿರಬೇಕು, ಆದರೂ ಕೂಡ ನಮ್ಮ ಬಾಯಾಗಿಟ್ರೆ ಮಲ್ಲಿಗೆ ಹೂವಿನಂಗೆ ಇರಬೇಕು ಅಂದ್ರೆ ಯಾವ ಟಿಪ್ಸ್, ಟ್ರಿಕ್ಸ್, ಯಾವ ಟೆಕ್ನಿಕನ್ನು ಉಪಯೋಗಿಸ್ಬೇಕು, ಯಾವ ಪದಾರ್ಥ ಸೇರಿಸಿದ್ರೆ ಇಷ್ಟು ಮೆತ್ತಗಾಗೈತೆ ನಮ್ಮ ಚಪಾತಿ ಅನ್ನುವ ಸೀಕ್ರೆಟನ್ನು ಇವತ್ತು ನಾನು ನಿಮಗೆ ರಿವೀಲ್ ಮಾಡ್ತಾ ಇದ್ದೀನಿ, ಅಂದರೆ ಹೇಳಿಕೊಡ್ತಾ ಇದ್ದೀನಿ ರೀ. ಬನ್ನಿ ಹಂಗಂದ್ರೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿರಿ. ಬನ್ನಿ ಬಂಧುಗಳೇ, Govinda Saviruchi G V R all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. Subscribe ಮಾಡಿಕೊಡ್ರಿ ನನ್ನ ಚಾನಲ್ನ, ಇಷ್ಟ ಆದ್ರೆ ಬಂದು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ರೆಸಿಪಿಯ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬಂದು ಸೇರ್ತೈತಿ, ನೀವು ಮೊದಲು ನೋಡ್ತೀರಿ. ಬನ್ನಿ ಹಂಗಾದ್ರೆ ಆ ಸೀಕ್ರೆಟ್ ಸಾಮಗ್ರಿ ಯಾವುದು, ಹೆಂಗೆ ಮಾಡೋದು ಅಂತ ನೋಡೋಣ. ಆ ಸೀಕ್ರೆಟ್ ಸಾಮಗ್ರಿ ನೋಡ್ರಿ, ನಮಗೆ ಕಡಲೆಪುರಿ. ಈ ಕಡಲೆಪುರಿಯಿಂದ ಮಾಡ್ತಿರುವಂಥ ಚಪಾತಿ ತುಂಬಾ ಪರ್ಫೆಕ್ಟ್ ಆಗಿರ್ತೈತೆ ರೀ. ಒಂದು ಲೀಟರ್ ಕಡಲೆಪುರಿಯನ್ನು ನಾನಿಲ್ಲ ನೀರು ಹಾಕಿ ನೀಟಾಗಿ ತೊಳ್ಕೊಂಡ ಬರ್ತೇನೆ ರೀ. ಎರಡು ಸಾರಿ ನೀಟಾಗಿ ತೊಳಿಬೇಕ್ರಿ ನಾವು. ಅಂದ್ರೆ ನಮ್ಮ ಕಡಲೆಪುರಿಯಲ್ಲಿರುವಂಥ ಈ ಡಸ್ಟ್ ಏನಿರ್ತೈತಲ್ರಿ ಕೆಳಗೆ ಹೋಗಿ ಕೂಡ್ತೈತ್ರಿ, ಈ ಕಡಲೆಪುರಿ ಮಾತ್ರ ಮೇಲೆ ತೇಲ್ತೈತ್ರಿ. ಈಗ ಇದನ್ನೊಂದು ಐದು ನಿಮಿಷ ಅದ್ರೊಳಗೆ ಬಿಟ್ಬಿಡ್ರಿ. ಐದು ನಿಮಿಷ ಬಿಟ್ಟ ನಂತರ ನಾವು ಈ ಕಡಲೆಪುರಿಯನ್ನು ಹೊರಗಡೆಗೆ ತೆಗೀನ್ರಿ. ಈಗ ಮ್ಯಾಲೆ ತೇಲಿರುವಂಥ ಕಡಲೆಪುರಿಯನ್ನೆಲ್ಲ ತಕೊಂಬಿಡೋಣ್ರಿ ನಾವು. ಹಿಂಡಾಕೇನು ಹೋಗ್ಬ್ಯಾಡ್ರಿ, ಆರಾಮಾಗಿ ಹಿಂಗೆ ಅದ್ರೊಳಗಿಂದ ನೀರಿಂದ ತೆಗೆದು ತೆಗೆದ ಒಂದು ಪಾತ್ರೆ ಒಳಗೆ ಹಾಕೊಳ್ರಿ. ಈಗ ಇನ್ನೊಂದು ಸಲ ತೊಳಿಬೇಕ್ರಿ ನಾವು, ಅದಕ್ಕೋಸ್ಕರ ಹಿಂಡೋ ಅವಶ್ಯಕತೆ ಇಲ್ಲ ಅಂತ ಹೇಳಾಕತ್ತೀನಿ ರೀ ನಾನು. ಈಗೆಲ್ಲ ನೋಡ್ರಿ ಈ ಪಾತ್ರೆಗೆ ತಕ್ಕೊಂಡ ಬಂದೆ ರೀ. ಈಗ ಮತ್ತೊಂದು ಸಲ ಫ್ರೆಶ್ ನೀರು ಹಾಕಿ ಇದನ್ನು ತೊಳಿತೇನೆ ರೀ. ಈ ಫ್ರೆಶ್ ನೀರು ತೊಗೊಂಡು ಬಂದೆ ನೋಡ್ರಿ, ಇದ್ರೊಳಗೆ ಹಾಕಿದೆ ರೀ. ಹಾಕಿ ನೀಟಾಗಿ ಇದನ್ನು ತೊಳಿಯನ್ರಿ. ಒಂದೆರಡು ನಿಮಿಷ ಬಿಟ್ಬಿಡ್ರಿ ಅದ್ರೊಳಗನ, ಹಿಂಗೆ ಕೈ ಆಡಿಸಿ ಒಂದೆರಡು ನಿಮಿಷ ಬಿಡ್ರಿ. ಅವೇನು ನಿಮ್ಮ ಕಡಲೆಪುರಿ ಏನೋ ಮೆತ್ತಗೇನು ಆಗಂಗಿಲ್ಲ ರೀ, ಪರ್ಫೆಕ್ಟ್ ಆಗ್ತಾವ್ರಿ, ಪುಡಿ ಪುಡಿ ಆಗ್ತಾವ್ರಿ. ಅದು ಕೂಡ ನಾನು ನಿಮ್ಗೆ ತೆಗೆದು ತೋರಿಸ್ತೀನಿ ನೋಡ್ರಿ. ಇವಾಗ ನೋಡ್ರಿ ಹಿಂಡಿ ಹಿಂಡಿ ತೆಗ್ಯಾಕತ್ತೀನಿ ನೋಡ್ರಿ, ನೀರನ್ನು ನಾನು ಹಿಂಡಿ ತೆಗ್ಯಾಕತ್ತೀನಿ ನೋಡ್ರಿ. ಎಲ್ಲ ನಾವು ನೀರಿನಿಂದ ಹಿಂಗೆ ತಕ್ಕೊಂಡು ಬಿಡೋಣ್ರಿ. ಸ್ವಲ್ಪ ಗಟ್ಟಿಗೆ ಹಿಂಡಿ ಹಿಂಡಿ ತಕ್ಕೊಂಬಿಡ್ರಿ. ಈಗೆಲ್ಲ ತಕ್ಕೊಂಬಂದಾತ್ರಿ. ನಮ್ಮ ಕಡಲೆಪುರಿ ನೋಡ್ರಿ ಎಷ್ಟು ಪುಡಿ ಪುಡಿ ಅದಾವು, ಜಿಗಟಿರಂಗಿಲ್ಲ ರೀ, ಏನೂ ಮೆತ್ತಗಿರಂಗಿಲ್ಲ. ಕಡಲೆಪುರಿ ಮಾತ್ರ ಪರ್ಫೆಕ್ಟಾಗಿ ಪುಡಿ ಪುಡಿಯಾಗಿ ಉದುರು ಉದುರು ಆಗತ್ತೆ ರೀ. ಈಗ ನೀರೆಲ್ಲ ಚೆಲ್ಬಿಡ್ರಿ ಇದನ್ನು, ಅದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಐದು ನಿಮಿಷದ ನಂತರ ನಾನು ನಿಮಗೆ ತೋರ್ಸಾಕತ್ತೀನಿ ನೋಡ್ರಿ, ಕಡಲೆಪುರಿ ಕೂಡ ಎಷ್ಟು ಪರ್ಫೆಕ್ಟಾಗಿ ಉದುರು ಉದುರು ಐತಿ ಅಂತ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಇಷ್ಟು ಸರಿಯಾಗಿ ಆಗ್ಬೇಕ್ರಿ ನಮ್ಮ ಕಡಲೆಪುರಿ. ಅಂದ್ರೆ ನಾವು ಮಾಡ್ತಿರುವಂಥ ಚಪಾತಿ ಏನೈತಲ್ರಿ ಪರ್ಫೆಕ್ಟಾಗಿ ಬರ್ತಾವ್ರಿ. ಈ ದಿನ ಮಿಕ್ಸಿ ಜಾರ್ನ್ಯಾಗ ಹಾಕೊಳ್ಳೋಣ್ರಿ. ಇವಾಗ ಭಾಳ ಈಜಿ ಐತ್ರಿ ಮಾಡೋದು, ಅದ್ರ ರುಚಿ ಮಾತ್ರ Excellent ಆಗಿರ್ತೈತೆ ರೀ. ಒಂದ್ಸಲ ಟ್ರೈ ಮಾಡೋದಂದ್ರೆ ಬಿಡಂಗಿಲ್ಲ ರೀ ನೀವು. ರುಚಿಗನುಸಾರ ಉಪ್ಪು ಹಾಕ್ರಿ, ಸ್ವಲ್ಪ ನೀರು ಹಾಕ್ರಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರ, ರುಬ್ಬಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ. ಹಾಕಿ ಇದನ್ನು ರುಬ್ಕೊಂಬರೋಣ್ರಿ.
ಈಗ ರುಬ್ಕೊಂಡಾತ್ರಿ. ಈ ರುಬ್ಬಿರುವಂಥ ಮಿಶ್ರಣ ನೋಡ್ರಿ ಈ ರೀತಿಯಾಗಿರ್ಬೇಕು, ಇಷ್ಟು ಗಟ್ಟಿಗಿರ್ಬೇಕ್ರಿ. ಜಾಸ್ತಿ ನೀರು ಮಾಡ್ಕೊಂಡ್ರಿ ಅಂದ್ರೆ ಅದಕ್ಕೆ ಹಿಟ್ಟು ಜಾಸ್ತಿ ಬೇಕಾಗ್ತೈತ್ರಿ. ನಾವು ಚಪಾತಿ ನಮ್ಗೆ ಅಷ್ಟು ಟೇಸ್ಟಿನಲ್ಲಿ ಏನಾಗತ್ತೆ ರೀ ಅಷ್ಟೊಂದು ಟೇಸ್ಟ್ ಕೊಡಂಗಿಲ್ಲ ರೀ. ಅದಕ್ಕೋಸ್ಕರ ಇಷ್ಟು ಗಟ್ಟಿಗೆ ರುಬ್ಬಕ್ಕೆ ನಾವು. ನೀರು ಕೂಡ ಜಾಸ್ತಿ ಹಾಕಕ್ಕೆ ಹೋಗ್ಬ್ಯಾಡ್ರಿ, ತೆಳು ಮಾಡ್ಕೋಬ್ಯಾಡ್ರಿ. ನೀವು ಎಷ್ಟು ತೆಳು ಮಾಡ್ಕೊತೀರಿ ಅಷ್ಟು ನಮ್ಮ ಚಪಾತಿಯ ಟೇಸ್ಟ್ ಕಮ್ಮಿ ಆಕೋತ ಬರ್ತೈತ್ರಿ. ನೀವು ಎಷ್ಟು ಗಟ್ಟಿ ಮಾಡ್ಕೊತೀರಿ ಅಷ್ಟು ನಮ್ಮ ಚಪಾತಿ ಟೇಸ್ಟ್ ಜಾಸ್ತಿ ಆಗ್ತೈತ್ರಿ. ಈಗ ರುಬ್ಬಿರುವಂಥ ಎಲ್ಲ ಮಿಶ್ರಣವನ್ನು ಒಂದು ಪರಾತಕ್ಕೆ ಹಾಕೊಂಡೆ ರೀ. ನೀವು ಎದ್ರಾಗ ಹಿಟ್ಟು ರೆಡಿ ಮಾಡ್ಕೋತೀರಿ ಅದ್ರಾಗ ಹಾಕೋರಿ. ಈಗ ನಾವು ಇದಕ್ಕೆ ನೀರದು ಏನೂ ಹಾಕೊಳಂಗಿಲ್ರ, ಕೈಯಿಂದ ನೀಟಾಗಿ ಸವರಿ ತಕ್ಕೋಬಹುದು ನೀವು. ಸ್ಪೂನಿನಿಂದ ತೆಗೆದ್ರೆ ಏನಾಗತ್ತೆ ರೀ, ಒಂದಿಷ್ಟು ಉಳಿತೈತ್ರಿ ಅದ್ರೊಳಗೆ. ಅದಕ್ಕೆ ನೀವು ನೀಟಾಗಿ ಕೈಯಿಂದ ತೆಗೆದ್ಬಿಡ್ರಿ. ಎಲ್ಲನೂ ನಾನು ಕೈಯಿಂದನ ತಕ್ಕೊಂಡು ಹಾಕೊಂಡಿನ್ರಿ. ಈಗ ಇದ್ರೊಳಗೆ ನೋಡ್ರಿ ನಾವು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ್ರಿ. ನಿಮ್ಮ ಹಿಟ್ಟಿನ ಕ್ವಾಂಟಿಟಿ ನೋಡಿಕೊಂಡು ಎಣ್ಣೆ ಹಾಕ್ರಿ. ಈಗ ನಾವು ಹಾಕಿರುವಂಥ ಎಣ್ಣೆ ಈಗ ನಮ್ಮ ಕಡಲೆಪುರಿ ಮಿಶ್ರಣದಲ್ಲಿ ನೀಟಾಗಿ ಮಿಕ್ಸ್ ಆಗ್ಬೇಕ್ರಿ. ಹಂಗೆ ನಾವು ಕಲಸ್ಬೇಕ್ರಿ ಅದನ್ನು. ಈಗ ಚೆನ್ನಾಗಿ ನಾನು ಕಲಸ್ಕೊಂಡು ಆಯ್ತು ನೋಡ್ರಿ. ಇಲ್ಲಿ ಎಲ್ಲೇನ ಎಣ್ಣೆ ಕಾಣಕತ್ತನ್ರಿ ನಿಮ್ಗೆ? ಕಾಣಕತ್ತಿಲ್ಲ ರೀ. ಇದೇ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನು ಮುಂದೆ ಇದ್ರೊಳಗೆ ಏನಪ್ಪ ಸೇರಿಸ್ಬೇಕಾಗಿದ್ದು ಅಂದ್ರೆ ಗೋಧಿ ಹಿಟ್ಟು ರೀ. ಆ ಗೋಧಿ ಹಿಟ್ಟನ್ನು ನೋಡ್ರಿ ನಾನಿಲ್ಲೇ ಒಂದು ಕಪ್ಪು ತೊಗೊಂಡಿಲ್ರಿ, ನಾ ಕಮ್ಮಿ ತೊಗೊಂಡಿನ್ರಿ. ಅದ್ರೊಳಗೆ ಇನ್ನು ಉಳಿಸ್ತೀನಿ ರೀ. ಅದು ಎಷ್ಟು ಹಿಡಿತೈತಿ ಅಷ್ಟು ಹಾಕಿ ಕಲಸ್ರಿ ನೀಟಾಗಿ. ಕಲಸ್ಬೇಕಾದ್ರೂ ಕೂಡ ನೋಡ್ರಿ ಒಂದು ಟೆಕ್ನಿಕ ರೀ, ಇದೇ ರೀತಿಯಾಗಿ ಕಲಸ್ಬೇಕ್ರಿ ನಾವು ಕಲಸ್ಬೇಕಾದ್ರೆ. ನೀವು ಅಂಗೈಯಿಂದ ರೊಟ್ಟಿ ಹಿಟ್ಟು ನಾದ್ದಂಗೆ ನಾದಬಾರ್ದ್ರಿ ಇದಕ್ಕೆ. ಇದೇ ರೀತಿಯಾಗಿ ನಾವು ಹಗುರಾಗನ ಕಲಸ್ಬೇಕ್ರಿ. ಅದು ಜಾಸ್ತಿ ಹಿಟ್ಟು ಇಡಂಗಿಲ್ರ, ನೋಡ್ಕೊಂಡು ಹಾಕೋರಿ. ನಾವು ಕಲಸಿರುವಂಥ ಹಿಟ್ಟು ಈ ರೀತಿಯಾಗಿ ಮೆತ್ತ ಮೆತ್ತಗಿರ್ಬೇಕ್ರಿ, ಕೈಗೆ ಹತ್ತಿರ್ಬೇಕು. ಇದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಇದನ್ನು ಚಲೋತ್ನಂಗೆ ಎಲ್ಲ ಕಡೆ ಸವರಿ ಸ್ವಲ್ಪ ಮಿದ್ಕೋರಿ. ಮಿದ್ಕೋಬೇಕಾದ್ರೂ ಕೂಡ ನೋಡ್ರಿ ನಾವು ಹಿಂಗೆ ಬರೇ ಬೆರಳಿನ ಸಹಾಯದಿಂದ ನಾವು ನಾದ್ಬೇಕ್ರಿ. ಹಿಂಗೆ ಇದೇ ರೀತಿಯಾಗಿ ನಾದ್ಬೇಕ್ರಿ, ಆರಾಮಾಗಿ ಮಿಕ್ಸ್ ಆಗತ್ರಿ ಅದು. ಇದಕ್ಕೆ ಅಂಗೈ ಅವಶ್ಯಕತೆನೇ ಇಲ್ರಿ ಈ ಚಪಾತಿಗೆ, ಅಂಗೈನೇ ಬೇಕಾಗಿಲ್ರಿ ಇದಕ್ಕೆ. ಬರೇ ಬೆರಳು ಒಂದು ಕೆಲಸ ಮಾಡಿದ್ರೆ ಸಾಕ್ರಿ, ಚಪಾತಿ ಪರ್ಫೆಕ್ಟಾಗಿ ಬರ್ತೈತ್ರಿ. ನಾವು ಎಷ್ಟು ಸರಿಯಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೋತೀವಿ ಅಷ್ಟು ಪರ್ಫೆಕ್ಟಾಗಿರುವಂಥ ಚಪಾತಿ ರೆಡಿ ಆಗತ್ರಿ. ಈಗ ನಮ್ದೆಲ್ಲ ನೀಟಾಗಿ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಂಡು ಆತ್ರಿ ಚಪಾತಿಗೆ. ಈಗ ನಿಮ್ಮ ಚಪಾತಿ ಮಾಡಾಕ ಎಷ್ಟು ಹಿಟ್ಟು ಬೇಕೋ ಅಷ್ಟು ಹಿಟ್ಟು ತಗೋರಿ ನೀವು. ಈಗ ನಾನು ದೊಡ್ಡ ದೊಡ್ಡ ಚಪಾತಿ ಮಾಡ್ತೀನಿ ರೀ, ಅದಕ್ಕೋಸ್ಕರ ನಾನು ಸ್ವಲ್ಪ ಹಿಟ್ಟು ಜಾಸ್ತಿ ತೊಗೋತೀನಿ ರೀ. ನಿಮ್ಗೆ ಎಷ್ಟು ಬೇಕು ಅಷ್ಟು ತೊಗೋರಿ. ತೊಗೊಂಡು ಈಗ ಅಂಗೈಯೊಳಗೆ ನೀಟಾಗಿ ಹಿಂಗೆ ನೋಡ್ರಿ, ಎರಡೂ ಕೈಯಿಂದ ಹಿಂಗೆ ಮಿದಿರಿ ಈ ರೀತಿಯಾಗಿ ನೋಡ್ರಿ. ನಾದಿ ಒಂದು ಮೂರ್ನಾಲ್ಕು ಸಲ ಹಂಗೆ ಮಾಡಿರಿ, ಮಾಡಿ ಗುಂಡಕ್ಕೆ ಮಾಡಿರಿ, ಏನೂ ಕೈಗೆ ಹತ್ತಂಗಿಲ್ಲ ರೀ, ಎಲ್ಲಿ ಹತ್ತಂಗಿಲ್ಲ ರೀ ಅದು. ಈಗ ಒಣ ಹಿಟ್ಟಿನೊಳಗೆ ಡಿಪ್ ಮಾಡಿರಿ. ಒಣ ಹಿಟ್ಟಿನೊಳಗೆ ಡಿಪ್ ಮಾಡಿ ಇದನ್ನು ಒತ್ತಿರಿ. ಸ್ವಲ್ಪ ಸಣ್ಣ ಚಪಾತಿ ಹಂಗೆ ಒತ್ತಿರಿ, ಸ್ವಲ್ಪ ದೊಡ್ಡದ ಒತ್ತಿರಿ. ನಾವು ಮಾಮೂಲಾಗಿ ಚಪಾತಿ ಮಾಡ್ಬೇಕಂದ್ರೆ ಅಂಗೈ ಅಟಗಳ ತಿಕ್ಕೋತೀವಿ ರೀ, ಆದ್ರೆ ಇದಕ್ಕೆ ಸ್ವಲ್ಪ ದೊಡ್ಡದು ತಿಕ್ಕೋರಿ.
ಚಪಾತಿ ಎಷ್ಟು ರುಚಿಯಾಗಿರ್ತೈತೆ ಅಂದ್ರೆ ರೀ, ಪದೇ ಪದೇ ತಿನ್ನಬೇಕು ಅಷ್ಟು ರುಚಿಯಾಗಿರ್ತೈತೆ ರೀ. ಮತ್ತು ನಿಮ್ಮ ಒಂದು ಸಲ ಮಾಡಿದ್ರಿ ಅಂತಂದ್ರೆ ನೋಡ್ರಿ ಪದೇ ಪದೇ ಮಾಡ್ತೀರಿ. ಈಗ ಇಷ್ಟು ತಿಕ್ಕೊಂಡೀನಿ ರೀ ನಾನು. ಈಗ ಇದ್ರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವ್ರಿ ಬಿಡ್ರಿ. ಅದಕ್ಕೆ ಚಪಾತಿ ತುಂಬ ಸವ್ರಿ, ಎಲ್ಲಿ ಜಾಗ ಬಿಡ್ದಂಗೆ ಸವ್ರಿ ಸವ್ರಿ. ಇದಕ್ಕೆ ನೋಡ್ರಿ ನಾವು ನೆಕ್ಸ್ಟ್ ಏನು ಹಾಕ್ಬೇಕಪ್ಪ ಅಂತಂದ್ರೆ ಹುರ್ಗಡ್ಲೆ ಪೌಡ್ರ್ ಹಾಕ್ಬೇಕ್ರಿ. ಹುರ್ಗಡ್ಲೆ ಪೌಡ್ರ್ ಹಾಕಿ ಮಾಡೋದ್ರಿಂದ ಚಪಾತಿ ನೋಡ್ರಿ ಹಾ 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 ಅದ್ಭುತವಾಗಿರುವಂಥ ರುಚಿ ಕೊಡ್ತೈತ್ರಿ. ಅದು ಎಷ್ಟು ರೀ, ಸ್ವಲ್ಪ ರೀ, ಜಾಸ್ತಿ ಏನು ಬೇಕಾಗಿಲ್ಲ ರೀ, ಸ್ವಲ್ಪ ಸ್ವಲ್ಪ ರೀ ಹಾಕಿದ ಎಲ್ಲಕ್ಕೂ ನೋಡ್ರಿ ತುಂಬ ಅಪ್ಲೈ ಮಾಡಿಬಿಡ್ರಿ. ಈಗ ತುಂಬ ಅಪ್ಲೈ ಮಾಡಿದ್ ಹೋದ್ರಲ್ರಿ. ಈಗ ಫೋಲ್ಡಿಂಗ್ ಮಾಡಿರಿ. ಈಗ ಮಾಮೂಲಾಗಿ ಚಪಾತಿಗೆ ಹೆಂಗೆ ಫೋಲ್ಡ್ ಮಾಡ್ತೀವಿ ರೀ ಹಂಗೆ ಫೋಲ್ಡ್ ಮಾಡಿರಿ. ಈ ಕಡೆ ಒಂಚೂರು ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರಿ ಇದಕ್ಕೂ ನೀವು ಹುರ್ಗಡ್ಲೆ ಪೌಡ್ರನ್ನ ಸ್ವಲ್ಪ ಚೆಲ್ಕೊರಿ, ಲೈಟಾಗಿ ಚೆಲ್ರಿ, ಅದ್ರ ತುಂಬ ಚೆಲ್ರಿ ನೋಡಿರಿ. ಈ ರೀತಿಯಾಗಿ ತುಂಬ ಹಾಕ್ಬೇಕ್ರಿ ನಾವು, ಜಾಸ್ತಿ ಬ್ಯಾಡ್ರಿ. ಈಗ ಇನ್ನೊಂದು ಫೋಲ್ಡ್ ಮಾಡಿರಿ. ಈಗ ನಾಲ್ಕು ಫೋಲ್ಡ್ ಆಯ್ತು ರೀ ನಮಗೀಗ ಮಾಮೂಲಾಗಿ, ಹೌದಿಲ್ಲ ರೀ. ಈಗ ಪ್ರೆಸ್ ಮಾಡಿರಿ, ಒಂದಿಷ್ಟು ಪ್ರೆಸ್ ಮಾಡಿರಿ, ಒಣ ಹಿಟ್ಟು ಹಾಕ್ರಿ, ಎರಡು ಕಡೆಗೆ ಹಾಕಿ ತಿಕ್ರಿ. ಹಿಂಗೆ ಮೊದಲ ಎಲ್ಲ ಮೂಲೆ ಮೂಲೆ ಅಡ್ಜಸ್ಟ್ ಮಾಡ್ಕೊತ ಬರ್ರಿ, ಅಂದ್ರೆ ಗುಂಡಕ್ಕಾಗತ್ತೆ ರೀ ಅದು. ಇದು ನಮ್ಗೆ ತ್ರಿಭುಜ ಆಗಿರ್ತೈತಲ್ರಿ, ಗುಂಡಕ್ಕೆ ಆಗ್ಬೇಕಂದ್ರೆ ನಾವು ಫಸ್ಟ್ ಈ ಈ ರೀತಿಯಾಗಿನೇ ತಿರುಗಿಸ್ಕೊಂತ ತಿರುಗಿಸ್ಕೊಂತ ನಾವೇನು ಮಾಡ್ಬೇಕ್ರಿ, ತಿಕ್ಬೇಕ್ರಿ. ಆವಾಗ ನಮ್ಮ ಚಪಾತಿ ಅನ್ನೋದು ಗುಂಡಕ್ಕೆ ಆಗತ್ತೆ ರೀ. ನೋಡ್ರಿ, ಇದನ್ನೇ ನಾವು ಯಾವ್ದನ ಮುಚ್ಚುಳ್ಕಿ ಏನು ತೊಗೊಂಡು ಕಟ್ ಮಾಡೋ ಅವಶ್ಯಕತೆ ಇಲ್ರಿ. ನಾವು ಹಂಗನ ನಾವು ಗುಂಡಕ್ಕೆ ಮಾಡ್ಕೋಬೋದ್ರಿ. ಸೊ ಸ್ವಲ್ಪ ಒಣ ಹಿಟ್ಟು ಚೆಲ್ಕೋರೆ, ಚೆಲ್ಕೊಂಡು ತಿಕ್ರಿ. ಈಗ ನಾವು ಗುಂಡಕ್ಕೆ ಮಾಡ್ಕೊಂಡ ನಂತರ ನೋಡ್ರಿ ಒಂದ ಡೈರೆಕ್ಷನ್ ಒಳಗೆ ಇವಾಗ ತಿಕ್ರಿ. ಈಗ ಆರಾಮಾಗಿ ತಿಕ್ರಿ, ಎಷ್ಟು ತೆಳ್ಳಗೆ ಸಾಧ್ಯ ಆಗುತ್ತೋ ಅಷ್ಟು ತೆಳ್ಳಗೆ ತಿಕ್ರಿ. ಈಗ ಇಷ್ಟು ದೊಡ್ಡದು ತಿಕ್ಕೊಂಡೇನ್ರಿ. ಈಗ ನೋಡ್ರಿ ನಮ್ಮ ಕೈ ಕಾಣಕತ್ತೈತೆ ನೋಡ್ರಿ, ನಾವು ಕೈ ತೊಗೊಂಡ್ರೆ ಬೆಳ್ಳಗೆ ಕಾಣಕತ್ತಾವ ನೋಡ್ರಿ ನಮಗೆಲ್ಲ. ಈಗ ಆಲ್ರೆಡಿ ಹಂಚ ಬಿಸಿ ಮಾಡಾಕಿಟ್ಟಿದ್ದೆ ರೀ, ಅದ್ರೊಳಗೆ ಹಾಕಿದೆ ರೀ. ಹಾಕಿ ಫ್ಲೇಮನ್ನು ಹೈ ಮಾಡಿದೆ ರೀ. ಹೈ ಮಾಡಿ ಸ್ವಲ್ಪ ಕಲರ್ ಮ್ಯಾಲಿನ ಚೇಂಜ್ ಆಯಿತು ಅಂದಾಗ ಇದನ್ನು ಹೊಳ್ಳಿಸಿ ಹಾಕ್ಬೇಕ್ರಿ. ಹಿಂಗೆ ಹಾಕಿದ ತಕ್ಷಣ ಬಿಡಬ್ಯಾಡ್ರ, ಸ್ವಲ್ಪ ಕೈಯಿಂದ ತಿರ್ಗಿಸ್ರಿ, ಬೆರಳಿನ ಸಹಾಯದಿಂದ ತಿರ್ಗಿಸ್ರಿ. ಕಲರ್ ಚೇಂಜ್ ಆಯ್ತು ನೋಡ್ರಿ ಮ್ಯಾಲಿಂದ. ಈಗ ಹೊಳ್ಳಿಸಿ ಹಾಕ್ರಿ. ಈಗ ಹೊಳ್ಳಿಸಿ ಹಾಕಿ ನೋಡ್ರಿ, ಈಗ ನಾವು ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ನೀವು ಬೆಣ್ಣೆ ತುಪ್ಪ ಯಾವ್ದು ಬೇಕಾದ ಹಾಕೋಬೋದು ರೀ, ಎಣ್ಣೆನೇ ಹಾಕ್ಬೇಕಂತೇನಿಲ್ಲ ರೀ. ನೀವು ಬೆಣ್ಣೆ ತುಪ್ಪದಾಗ ಮಾಡಿದ್ರಂದ್ರೆ ಇನ್ನೂ ರುಚಿ ಇರ್ತೈತೆ ರೀ ಅದು. ಈಗ ತುಂಬ ಎಲ್ಲ ಎಣ್ಣೆ ಹಾಕಿ ಸವರಿ ಹೊಳ್ಳಿ ಸಾಕಿದೆ ರೀ. ಹೊಳ್ಳಿ ಸಾಕಿ ಒಂದು ಸ್ವಲ್ಪ ಹಿಂಗೆ ತಿರ್ಗಿಸ್ರಿ, ಸ್ವಲ್ಪ ಪ್ರೆಸ್ ಮಾಡಿರಿ. ಪ್ರೆಸ್ ಮಾಡಿ ಮಾಡಿ ಸುಡ್ರಿ ಒಂದಿಷ್ಟು. ಒಂದು ಸ್ವಲ್ಪ ಸುಟ್ಟಾದ ನಂತರ ನೋಡಿರಿ ಈ ಕಡೆ ಕೂಡ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರ್ರಿ.
ನೋಡ್ರಿ ಉಬ್ಬಾಕತ್ತೈತೆ ನೋಡ್ರಿ ಅಲ್ಲಿ. ನಮ್ಮ ಪದ್ರ ಪದ್ರ ಭಾಳ ಇರ್ತೈತೆ ರೀ, ಎಲ್ಲೋ ಒಂದು ಕಡೆ ಗಾಳಿ ಹೋಗ್ತಿರ್ತೈತಿ. ಹಾಗಾಗಿ ಅವು ಏನಾಗ್ತಾವ್ರಿ, ಉಬ್ಬು ಕಡೆ ಗಾಳಿ ಹೋಗ್ತಂದ್ರೆ ಉಬ್ಬಂಗಿಲ್ಲ ರೀ ಅವು. ಈಗ ನೀಟಾಗಿ ಫ್ಲೇಮನ್ನು ಹೈಲೋ ಹೈಲೋ ಮಾಡ್ಕೊತನ ಹಿಂಗೆ ಒತ್ತಿ ಒತ್ತಿ ಸುಡ್ರಿ. ಅಂದ್ರೆ ದಂಡಿ ಅದೆಲ್ಲ ನಮಗೆ ಚೆನ್ನಾಗಿ ಏನ ಎಲ್ಲ ಕಡೆ ಈವನ್ನಾಗಿ ಬ್ರೌನ್ ಕಲರ್ ಬರ್ತೈತಿ ರೀ ನಮ್ಮ ಚಪಾತಿ. ನಾವು ಎಷ್ಟು ಸರಿಯಾಗಿ ಸುಡ್ತೀವಿ ಅಷ್ಟು ಟೇಸ್ಟ್ ಜಾಸ್ತಿ ಆಗತ್ತೆ ರೀ. ನೀವು ಗಡಿಗೆ ಬಿಡಿ ಮಾಡಿಕೊಂಡು ಪೂರ ಹೈ ಫ್ಲೇಮ್ ಇಟ್ಟು ಆ ಕಡೆ ಒಂದು ಕಡೆ ಈ ಕಡೆ ಒಂದು ಕಡೆ ಹಿಂಗೆ ಸುಟ್ಕೊಂಡು ತಕ್ಕೊಂಡ್ರಿ ಅಂದ್ರೆ ಚಪಾತಿ ಟೇಸ್ಟ್ ಆಗಂಗಿಲ್ಲ ರೀ, ಒಳಗೆಲ್ಲ ಹಸಿ ಉಳಿತೈತೆ ರೀ. ಅದಕ್ಕೋಸ್ಕರ ಈ ಪ್ರೊಸೀಜರನ್ನ ಫಾಲೋ ಮಾಡ್ಬೇಕ್ರಿ ನಾವು. ನಾನು ಯಾವಾಗ ಹೈ ಮಾಡಿದೆ ಯಾವಾಗ ಲೋ ಮಾಡಿದೆ ಎಲ್ಲನೂ ನೀವು ಅಬ್ಸರ್ವ್ ಮಾಡಿರಿ. ಅಬ್ಸರ್ವ್ ಮಾಡಿ ಅದೇ ರೀತಿಯಾಗಿ ಫಾಲೋ ಮಾಡಿರಿ. ಈಗ ಎಲ್ಲ ಕಡೆ ನಮ್ಮದು ಬ್ರೌನ್ ಕಲರಾಗಿ ಚಪಾತಿ ಸುಟ್ಟಾತ್ರಿ ಎರಡು ಕಡೆ. ಈಗ ತೆಗ್ಯಾಕತ್ತಿ ನೋಡ್ರಿ, ವಾವ್ ಸೂಪರ್ ಆಗಿರುವಂಥ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಮೌತ್ ವಾಟ್ರಿಂಗ್ ಚಪಾತಿ ರೆಡಿ ಆತ್ರಿ ನೋಡ್ರಿ. ಎಷ್ಟು ಸರಿಯಾಗಿ ಬಂದೈತೆ ನೋಡ್ರಿ. ನಾವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೀವ್ರಿ, ಆದರೂ ಕೂಡ ಎಷ್ಟು ಶೈನಿಂಗ್ ಉಡಾಕತ್ತೈತೆ ನೋಡ್ರಿ ಅದು. ಈಗ ಇನ್ನೊಂದು ಹಾಕಿದೆ ರೀ, ಇನ್ನೊಂದು ಹಾಕಿ ಸುಟ್ಟು ತೋರ್ಸಾಕತ್ತೀನಿ ನೋಡ್ರಿ. ಹಾಕ್ಬೇಕಾದ್ರೆ ಫ್ಲೇಮ್ ಲೋ ಇರಲಿ, ಹಾಕಿದ ತಕ್ಷಣ ಫ್ಲೇಮ್ ಹೈ ಇರಲಿ. ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಹೊಳ್ಳಿ ಸಾಕ್ರಿ, ಹೊಳ್ಳಿ ಸಾಕಿ ಎಣ್ಣೆ ಸವರಿ, ಎಣ್ಣೆ ಸವರಿ ಹೊಳ್ಳಿ ಸಾಕ್ರಿ. ಹೊಳ್ಳಿ ಸಾಕು ಮುಂದೆ ಫ್ಲೇಮ್ ಲೋ ಇರಲಿ ರೀ. ಸ್ವಲ್ಪ ಒಂದು ನಿಮಿಷ ಬಿಟ್ಟು ಮತ್ತೆ ಫ್ಲೇಮನ್ನು ಹೈ ಮಾಡಿರಿ. ಹೈ ಮಾಡಿ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ತುಂಬ ಸವರಿ, ತುಂಬ ಸವರಿ ಎರಡೂ ಕಡೆ ನಾವು ಬ್ರೌನ್ ಕಲರ್ ಆಗುವಂಗೆ ಫ್ರೈ ಮಾಡಿರಿ. ಈಗ ನೋಡ್ರಿ ಹಂಚ ನಮಗೆ ಜಾಸ್ತಿ ಬಿಸಿ ಆಗೈತೆ ಅನ್ಸಾಕತ್ತೈತಿ, ಅದಕ್ಕೆ ಮತ್ತೆ ನಾ ಫ್ಲೇಮ್ ಲೋ ಮಾಡಿದ್ದೆ ರೀ. ಹೊಳ್ಳಿ ಸಾಕಿದೆ ನೋಡ್ರಿ. ನೋಡ್ರಿ ನಾವು ಹಂಗೆ ಫುಲ್ ಫ್ಲೇಮ್ ಲೈಟ್ ಅಂದ್ರೆ ಚಪಾತಿ ಹೊತ್ತಿ ಹೋಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ಫ್ಲೇಮನ್ನು ಹೈ ಲೋ ಹೈ ಲೋ ಮಾಡ್ಕೊತ ನಾವು ಸುಡ್ಬೇಕ್ರಿ. ಈಗ ನೋಡ್ರಿ ಎರಡು ಕಡೆ ನೀಟಾಗಿ ನಮ್ದು ಬ್ರೌನ್ ಕಲರ್ ಆತ್ರಿ. ಒಂದಕ್ಕಿಂತ ಒಂದು ಚಪಾತಿ ನೋಡ್ರಿ ಎಷ್ಟು ಲುಕ್ ಅದಾವ್ರಿ. ಇಷ್ಟು ಲುಕ್ ಆಗ್ಬೇಕು ನಮಗೆ ಚಪಾತಿ, ಇಷ್ಟು ಶೈನಿಂಗ್ ಬರಬೇಕು ಅಂದ್ರೆ ಅದಕ್ಕೆ ಕಾರಣನ ನಮಗೆ ರೀ ಕಡಲೆಪುರಿ ರೀ. ಕಡಲೆಪುರಿಯಿಂದ ಮಾಡ್ತಿರುವಂಥ ಚಪಾತಿ ಪರ್ಫೆಕ್ಟ್ ಆಗತ್ತೆ ನೋಡ್ರಿ. ಹಿಂಗೆ ಹೋಲ್ ಬಿದ್ದು ಬಿಡ್ತಾವ್ರಿ. ಹೋಲ್ ಬಿತ್ತಂದ್ರೆ ಏನಾಗತ್ತೆ ಅಲ್ಲೇ ಗಾಳಿ ಹೋಗ್ಬಿಡ್ತೈತ್ರಿ ಅದು. ಈ ಭಾಳ ಮೆತ್ತ ಮೆತ್ತಗಿರ್ತೈತ್ರಿ, ಕೈ ಸುಡ್ತಿರ್ತೈತ್ರಿ. ಅದಕ್ಕೆ ನಾವು ಸಲಾಕಿಂದ ಸುಡ್ಬೇಕಾದ್ರೆ ಅದೇನಾಗತ್ತೆ ರೀ, ಎಲ್ಲೋ ಒಂದು ಕಡೆ ನಮ್ಮ ಸಲಾಕಿ ತಗಲ್ತಂದ್ರೆ ಓಪನ್ ಆಗತ್ತೆ ರೀ. ಓಪನ್ ಆಯ್ತಂದ್ರೆ ಗಾಳಿ ಹೋಗ್ತೈತ್ರಿ. ನಿಮಗೆ ಪದ್ರ ಕೂಡ ತೋರಿಸಿದೆ ನಾನು. ಈಗ ನೋಡ್ರಿ ಪರ್ಫೆಕ್ಟ್ ಆಗಿರುವಂಥ ನಾವು ಚಪಾತಿ ರೆಡಿ ಮಾಡ್ಕೊಂಡೇವ್ರಿ. ವಾವ್ ಸೂಪರ್. ಬಾಯಾಗ ನೋಡ್ತಿದ್ರ ನಮ್ಮ ಬಾಯಾಗಂತೂ ನೀರಂತೂ ಖಂಡಿತ ಬರ್ತಾವ್ರೆ. ಮತ್ತು ಈ ರೆಸಿಪಿ ನೋಡಿದ್ರಂದ್ರೆ ಖಂಡಿತ ಟ್ರೈ ಮಾಡೇ ಮಾಡ್ತೀರಿ, ಶೋರಾಗಿ ಹೇಳ್ತೀನಿ ರೀ ನಾನು ನಿಮಗೆ. ಈಗ ನೋಡ್ರಿ ಎಲ್ಲ ನಾನು ಫೋಲ್ಡ್ ಮಾಡಿ ತೋರ್ಸಾಕತ್ತೀನಿ ನೋಡ್ರಿ ನಿಮಗೆ. ಮುದ್ದೆ ಮಾಡ್ತೀನಿ ರೀ, ಒತ್ತಾಗ ಹಿಂಡ್ತೀನಿ ರೀ, ಆದರೂ ಕೂಡ ಅವು ಚಪಾತಿ ಏನೂ ಆಗಂಗಿಲ್ಲ, ಅಷ್ಟು ಮೆತ್ತ ಮೆತ್ತಗಿರ್ತಾವ್ರಿ. ಈಗ ನಾನು ಇದ್ರೊಳಗಿನ ಪದರ ಓಪನ್ ಮಾಡಿ ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಅದಾವ ಅಂತ. ಎಲ್ಲೋ ಒಂದು ಕಡೆ ಓಪನ್ ಆಗಿರ್ತೈತಲ್ರಿ, ಅಲ್ಲೇ ನೀವು ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಪದ್ರ ಪದರ. ಈ ಬಲಗೈಯಾಗ ನಾವು ಬೆಳ್ಳಿ ಇಟ್ಕೊಂಡಿನಲ್ರಿ, ಅದ್ರೊಳಗಿನ ಆ ಪದರ ಅದಾವ್ರಿ. ಕಾಣಾಕತ್ತಿರ್ಬೇಕು ನಿಮ್ಗೆ, ಅದು ಡಬಲ್ ಹಿಂಗೆ ಉಬ್ಬಿದ ಕಾಣಾಕತ್ತೈತೆ ನೋಡ್ರಿ. ನಾವು ಓಪನ್ ಮಾಡಿದಂದ್ರೆ ಅದ್ರೊಳಗೆ ಪದರ ಎಷ್ಟು ಅದಾವ ನೋಡ್ರಿ. ಇಲ್ಲಿ ನೋಡ್ರಿ ಸೂಪರ್ ಆಗಿರ್ತಾವ್ರಿ. ಒಂದಲ್ಲ ಎರಡಲ್ಲ ಪದರ, ಸಾಕಷ್ಟು ಪದರ ಆಗಿರ್ತಾವ್ರಿ. ಭಾಳ ಅಂದ್ರೆ ಭಾಳ ಮೆತ್ತಗಿರ್ತೈತ್ರಿ. ತಿಂತಾ ಇದ್ರೆ ತಿಂತಾನೇ ಇರಬೇಕು ಅನಿಸ್ತೈತಿ. ಪರ್ಫೆಕ್ಟ್ ಆಗಿರುವಂಥ ಚಪಾತಿಯನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಅರ್ಥ ಆಯ್ತದಿಲ್ರಿ. ಇದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಂದ್ರೆ ಕಾಜು ಕಡಾಯಿ ರೀ. ಕಾಜು ಕಡಾಯಿ ಜೊತೆಗೆ ತಿಂತಾ ಇದ್ರು ನೋಡ್ರಿ, ಆಹಾ ಸೂಪರ್ ಆಗಿರುವಂಥ ಟೇಸ್ಟ್ ಕೊಡ್ತೈತ್ರ. ನೀವೇನಪ್ಪ ಆರಾಮಾಗಿ ಕಾಜು ಕಡಾಯಿ ಮಾಡ್ಕೋರಿ ಅಂತ ಹೇಳಿದ್ರಿ. ಕಾಜು ಏನಾನ ಪುಕ್ಕಟ್ ಬರ್ತೈತೆ ಅನ್ನೋ ಕಮೆಂಟ್ ಮಾಡೋರು ಅದಾರ್ರಿ. ನಿಮ್ಮ ಮನ್ಯಾಗ ಕಾಜು ಇತ್ತಂದ್ರೆ ಮಾಡ್ಕೋರಿ, ಇಲ್ಲಂತಂದ್ರೆ ಎಣ್ಣೆ ಬದನೆಕಾಯಿ, ಮಸಾಲ ಪಪ್ಪು ಯಾವುದೇ ಪಲ್ಯ ಜೊತೆ ಕೂಡ ಇದು ಪರ್ಫೆಕ್ಟಾಗಿ ಸೂಟ್ ಆಗತ್ತೆ ರೀ. ನಿಮಗೆ ಪಲ್ಯ ಮಾಡ್ಕೊಳಕ್ಕೆ ಟೈಮ್ ಇಲ್ಲ ಅಂದ್ರೆ ಚಟ್ನಿ ಪುಡಿ ಜೊತೆಗೆ ಸರ್ವ್ ಮಾಡ್ಕೋಬಹುದು, ತುಪ್ಪ ಹಾಕಿ ತಿನ್ಬೋದು. ಮತ್ತು ಅದನ್ನು ಇಲ್ಲ ನಿಮ್ಮನೆ ಚಟ್ನಿ ಪುಡಿ ಅಂದ್ರೆ ಸಕ್ಕರೆ ತುಪ್ಪ ಇನ್ನೂ ಬೆಟ್ರ್ ಆಪ್ಷನ್ ರೀ. ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಸಕ್ಕರೆ ತುಪ್ಪ ಹಾಕಿ ಕೊಟ್ಟು ನೋಡಿರಿ, ಕಂಪ್ಲೀಟಾಗಿ ನಿಮ್ಮ ಲಂಚ್ ಬಾಕ್ಸ್ ಖಾಲಿಯಾಗಿ ಬರ್ತೈತೆ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗ್ತೀನಿ. Thanks for watching. Bye.